ಅಲ್ಲೂ ತಂದು ಮಾಡ್ತಾರೆ, ಏನೇನೋ ಬೆಂಕಿ ಹಚ್ಚೋದು, ಹಾಳು ಮೂಳು ಏನೇನೋ ಮಾಡ್ತಾ ಇರ್ತಾರೆ. ಬಟ್ ಮಾಡ್ಲಿ
ಅವ್ರಿಗಿಷ್ಟ ಬಂದಂಗೆ ಹೆಂಗೆ ಪ್ಲೇಟ್ನ ತಿರ್ವಾಕೊಂತಾರೆ ಅಂತಾನೂ ಗೊತ್ತಾಗೋಯ್ತು.
ಏನಾರು ಹಾಕಿದವ್ರನ್ನ ಏನಾದ್ರು ನೋಡ್ಬಿಟ್ರು ಅಂತಂದ್ರೆ ಕೆಲವರು ಅಲ್ಲೇ ಬೈದು ಬಿಡ್ತಾರೆ. ನಾ
ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮೆಲ್ಲರ ಒಂದು ಕಾಳಜಿ, ಪ್ರೀತಿ, ಆಶೀರ್ವಾದದಿಂದ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ್ದೆ ಏಳು ಗಂಟೆ ಆಗೋಯ್ತು. ಏಳರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ನನ್ನ ದಿನಚರಿ ಹೆಂಗಿರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಇವತ್ತು, ಆಯ್ತಾ? ಬನ್ನಿ ನೋಡೋಣ ಏನೇನೆಲ್ಲ ಆಯ್ತು ಇವತ್ತಿನ ದಿನ ಅಂತ ಹೇಳಿ. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಕೆಲಸ ಏನಪ್ಪಾ ಅಂತಂದ್ರೆ ಮಕ್ಕಳಿಗೆ ಹಾಲು ಕಾಯಿಸಿ ಇಡೋದು. Because ಅವರು ಊಟ ಮಾಡಿ ಮಲಗಿರ್ತಾರೆ, ಬೆಳಗ್ಗೆ ಎದ್ದಿದ ತಕ್ಷಣನೇ ಹೊಟ್ಟೆ ಹಸಿತಾ ಇರುತ್ತೆ. ಸೊ ಹಾಗಾಗಿ ಮೂರು ಜನಕ್ಕೂ ಹಾಲು ಕಾಯಿಸ್ಬಿಡ್ತೀನಿ. ಸೊ ಅವ್ರು ಎದ್ದು ಬರೋ ಅಷ್ಟರಲ್ಲಿ ಹಾಲು ಹಾರಿರುತ್ತೆ, ಬಂದಿದ ತಕ್ಷಣ ಕುಡ್ಕೊಂತಾರೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಟಿಫನಿಗೆಲ್ಲ ಪ್ರಿಪೇರ್ ಮಾಡ್ತಿದ್ದೆ. ನನ್ನ ಮಗಳ ಬ್ರೇಕ್ಫಾಸ್ಟ್ ಮೆನ್ಯೂ ಬಂದು ಚಪಾತಿ ಮತ್ತು ಕ್ಯಾರೆಟ್ ಪಲ್ಯ. ನೋಡಿ, ಅಷ್ಟು ಬೇಗ ನನ್ನ ಮಗ ಎದ್ದು ಬಂದು ಕುತ್ಕೊಬಿಟ್ಟಿದ್ದ. ಇಬ್ಬರಲ್ಲೊಬ್ರು ನನ್ನ ಪಕ್ಕ ಇದ್ದೇ ಇರ್ತಾರೆ ನಾನು ಏನೇ ಕೆಲಸ ಮಾಡ್ಬೇಕಂದ್ರೂ. ಸೊ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ದೊಡ್ಡವರಾಗೋವರೆಗೂ ಅಡ್ಜಸ್ಟ್ ಮಾಡ್ಕೊಳ್ಲೇಬೇಕು. ಅಡುಗೆ ಮನೆಗೂ ಬರ್ತಾರೆ, ವಾಶ್ರೂಮ್ಗೂ ಬರ್ತಾರೆ, ಹಾಲಲ್ಲೂ ಕೂತಿರ್ತಾರೆ. ನಾನು ಎಲ್ಲಿ ಹೋದರೂ ನಾನು ಹಿಂದೆ ಮುಂದೆನೇ ಇರ್ತಾರೆ. ನಾನು ಕ್ಯಾರೆಟ್ ಪಲ್ಯ ಎಲ್ಲ ರೆಡಿ ಮಾಡಿಕೊಂಡೆ. ನೆಕ್ಸ್ಟು ನೋಡಿ, ಇದೆಲ್ಲ ನನ್ನ ಮಗಳ ಟಿಫನ್ ಬಾಕ್ಸು. ನಾನು ಸೈಡ್ಗೆ ಎತ್ತಿಟ್ಕೊಂಬಿಟ್ಟಿರ್ತೀನಿ. ಆ್ಯಂಡ್ ಸ್ವಲ್ಪ ಫ್ರೂಟ್ಸ್ ಎಲ್ಲ ಡೈಲಿ ಒಂದಲ್ಲ ಎರಡು ಫ್ರೂಟ್ಸ್ ಕಂಪಲ್ಸರಿ ಹಾಕೇ ಹಾಕ್ತೀನಿ. ಇನ್ನು ಒಂದು ಸ್ಮಾಲ್ ಡಬ್ಬ ಇದೆ ನೋಡಿ, ಇದ್ರಲ್ಲಿ ಹಾಕೇ ಹಾಕ್ತೀನಿ. ದಾಳಿಂಬ್ರೆ ಹಣ್ಣು ಹಾಕ್ತೀನಿ. ಒಂದು ದಿವಸ ಬಿಟ್ಟು ಇನ್ನೊಂದು ದಿವಸಕ್ಕೆ ಪೊಮೊಗ್ರೆನೇಟ್ ಕೊಡ್ತೀನಿ ನಾನು, ಡೈಲಿ ಕೊಡಲ್ಲ. ಹಾಗಾಗಿ ಅದನ್ನ ನೀಟಾಗಿ ಅದು ವಾಶ್ ಮಾಡಿ ಕೊಡ್ತೀನಿ. ಕೆಲವರು ವಾಶ್ ಮಾಡಲ್ಲ, ದಯವಿಟ್ಟು ವಾಶ್ ಮಾಡಿ, ಆಯಿತಾ? ನೆಕ್ಸ್ಟು ಇನ್ನೂ ಒಂದು ಫ್ರೂಟ್ ಹಾಕ್ತೀನಿ ಇದಕ್ಕೆ, ಆ್ಯಪಲ್ಲು. ಆ್ಯಪಲ್ಲು ತುಂಬ ಕೆಡಬಾರ್ದು ಅಂತಂದರೆ ಫಸ್ಟು ನೀರಿಗೆ ಉಪ್ಪು ಹಾಕೊಂಬಿಡಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಚಿಟಿಕೆ ಅಷ್ಟಿರಲಿ, ಜಾಸ್ತಿ ಹಾಕೋಕೆ ಹೋಗಬೇಡಿ, ಆ್ಯಪಲೆಲ್ಲ ಉಪ್ಪು ಉಪ್ಪಾಗ್ಬಿಡುತ್ತೆ. ಆ್ಯಪಲ್ನ ಒಂದು ಮೂವತ್ತು ಸೆಕೆಂಡ್ ಈ ರೀತಿ ನೀರಲ್ಲಿ ನೆನೆಸ್ಬಿಟ್ಟು ತೆಗೆದು ಆಮೇಲೆ ಕಟ್ ಮಾಡಿ ಟಿಫನ್ ಬಾಕ್ಸ್ಗಳಿಗೆ ಹಾಕೋದ್ರಿಂದ ಒಂದು ದಿವಸ ಫುಲ್ಲು ನೋಡಿ ಆ್ಯಪಲ್ ಕಪ್ಪೆ ಆಗಲ್ಲ. ಬೇಕಾದ್ರೆ ಟ್ರೈ ಮಾಡಿ ನೀವು ಸಹ. ಆ್ಯಂಡ್ ನೆಕ್ಸ್ಟು ನಾನು ಚಪಾತಿ ಮಾಡ್ಕೊತಾ ಇದ್ದೆ. ಒಂದು ಎರಡರಿಂದ ಮೂರು ಚಪಾತಿ ಫಸ್ಟಿಗೆ ಮಾಡಿಕೊಂಡೆ ನಾನು. ನನ್ನ ಮಗಳು ಎದ್ದು ಅವಳು ಸ್ನಾನ ಮಾಡೋ ಅಷ್ಟರಲ್ಲಿ ಅವಳು ಟಿಫನ್ ಬಾಕ್ಸ್ ರೆಡಿ ಮಾಡಿಬಿಟ್ಟಿರ್ತೀನಿ ನಾನು. ಎಂಟು ಎಂಟು ಕಾಲಾಗೋಗ್ಬಿಡುತ್ತೆ ನಾನು ಟಿಫನ್ ಎಲ್ಲ ಮುಗಿಸೋ ಅಷ್ಟರಲ್ಲಿ. ನೋಡಿ, ಈ ರೀತಿ ಒಂದೋ ಎರಡೋ ಚಪಾತಿ ಹಾಕ್ಕೊತೀನಿ.
ಆಮೇಲೆ ಅವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಎಲ್ಲ ಕೂರಿಸೋ ಅಷ್ಟೊತ್ತಲ್ಲಿ ಎಂಟು ಇಪ್ಪತ್ತೈದು. ಇದು ನೋಡಿ ನಮ್ಮ ಅಪ್ಪಂಗೆ ಹಾಗಲಕಾಯಿ ಗೊಜ್ಜು ಮಾಡಿದ್ದೆ, ನನಗೇನು ಅಷ್ಟು ಇಷ್ಟ ಆಗಲ್ಲ. ಇದು ಹಾಗಲಕಾಯಿ ಏನಪ್ಪಾ ಅಂದರೆ ಇದನ್ನ ಹಚ್ಚಬೇಕಾದ್ರೆ ಮಾತಾಡಬಾರ್ದು, ಅವಾಗ ಕಹಿ ಬರಲ್ಲ. ಆ್ಯಂಡ್ ಮಾಡಿದ ತಕ್ಷಣ ತಿನ್ನಬಾರ್ದು, ಒಂದ್ ದಿವಸ ಬಿಟ್ಟು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಮಗಳಿಗೆ ಟಿಫನ್ ಬಾಕ್ಸ್ ರೆಡಿ ಮಾಡ್ತಾ ಇದ್ದೆ. ಹೆಂಗಿರುತ್ತೆ ಬೆಳಗ್ಗೆ ನನಗೆ ಒಂದು ಮೂರರಿಂದ ನಾಲ್ಕು ಅವರು ಅಂದರೆ ತುಂಬಾನೇ ಒಂಥರ ಕೈ ಕಾಲಾಡ್ಸಕ್ಕೂ ಟೈಮ್ ಇರಲ್ಲ, ಅಷ್ಟು ಬ್ಯುಸಿ ಆಗ್ಬಿಟ್ಟಿರ್ತೀನಿ. ಅಂಥದ್ರಲ್ಲೂ ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ರೋಲ್ ಮಾಡಿ ಕೊಡಿ ಅಂತ ಹೇಳ್ತಾರೆ ಸ್ಕೂಲಲ್ಲಿ. ಸೊ ಹಾಗಾಗಿ ರೋಲ್ ಮಾಡಿಬಿಟ್ಟು ಟಿಫನ್ ಬಾಕ್ಸ್ ಒಳಗಡೆ ಇಡ್ತೀನಿ. ಒಂದರಿಂದ ಒಂದೂವರೆ ಚಪಾತಿ ಕೊಡ್ತೀನಿ ಅಷ್ಟೇ ನಾನು. ಮತ್ತು ನೆಕ್ಸ್ಟು ಡ್ರೈ ಫ್ರೂಟ್ಸ್ ಎಲ್ಲ ಕಂಪಲ್ಸರಿ ಕೊಟ್ಟೇ ಕೊಡ್ತೀನಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇಷ್ಟೆಲ್ಲ ಏನಕ್ಕೆ ಅಂತಂದರೆ ಸ್ವಲ್ಪ ಸ್ವಲ್ಪ ಒಂದು ಮಕ್ಕಳಿಗೆ ಎನರ್ಜಿ ಬೇಕಲ್ವಾ. ಮನೇಲಿ ಕೆಲವೊಂದ್ಸಲಿ ತಿಂದು ಹೋಗಿರಲ್ಲ. ಹತ್ತು ಗಂಟೆಗೆ ಸ್ಮಾಲ್ ಬ್ರೇಕ್ಫಾಸ್ಟ್ ಅಂತ ಇರುತ್ತೆ, ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಡ್ಯೂರೇಷನ್ ಕೊಡ್ತಾರೆ. ಅದರಲ್ಲಿ ಏನು ತಿನ್ಬೋದು ಮಕ್ಕಳು, ಆ ರೀತಿನೇ ನೋಡಿ ನಾನು ಹಾಕಿರುವಂಥದ್ದು. ನೋಡಿ ಈ ಬಾಕ್ಸಲ್ಲಿ ಆ್ಯಪಲ್ನ ಸಿಪ್ಪೆನ ಪೀಲ್ ಮಾಡಿ ಹಾಕಿದ್ದೀನಿ, ಯಾಕೆಂದರೆ ನನ್ನ ಮಗಳು ತಿನ್ನಲ್ಲ, ಅದಕ್ಕೋಸ್ಕರ. ಅದು ವ್ಯಾಕ್ಸ್ ಇರುತ್ತೆ, ಯಾರೇ ಆದ್ರೂ ಅದನ್ನ ಪೀಲ್ ಮಾಡ್ಬಿಟ್ಟು ಹಾಕಿ ಮಕ್ಳಿಗೆ ಹಾಗೆ ದಯವಿಟ್ಟು ಕೊಡೋಕೆ ಹೋಗಬೇಡಿ. ಫೈನಲಿ ನನ್ನ ಮಗಳ ಬ್ರೇಕ್ಫಾಸ್ಟ್ ಬ್ಯಾಗ್ ಎಲ್ಲ ರೆಡಿ ಆಯಿತು. ಇದು ಆ್ಯಕ್ಚುಲಿ ಬ್ರೇಕ್ಫಾಸ್ಟೇ. ಲಂಚ್ ಅಂತ ಅಂದರೆ ಹನ್ನೆರಡು ಗಂಟೆ ಹೊತ್ತಿಗೆಲ್ಲ ಅವಳಿಗೆ ಸ್ಕೂಲ್ ಬಿಟ್ಬಿಡುತ್ತೆ, ಮನೆಗೆ ಬಂದಿನೇ ಮಾಡ್ಕೊತಾಳೆ. ಎಲ್ಲ ಡಬ್ಬದಲ್ಲೂ ಹೆಸರು ಬರ್ದಿರ್ತೀನಿ, ಎಲ್ಲ ಒಂದು ಇದರಲ್ಲೂ ಹೆಸರು ಬರ್ದಿರಿ ಅಂತ ಹೇಳ್ತಾರೆ. ಇನ್ಫ್ಯಾಕ್ಟ್ ಸ್ಲಿಪ್ಪರ್ಸ್, ಶೂಸ್ ಮೇಲೂ ಹೆಸರು ಬರೀರಿ ಅಂತ ಹೇಳ್ತಾರೆ. ಯಾಕಂದರೆ ಆ ಸ್ಕೂಲ್ಸಲ್ಲಿ ಗೊತ್ತಲ್ಲ ನಿಮಗೆ, ಮಾಮೂಲಿ ಒಬ್ರದೊಬ್ರು ಮಿಸ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಎಲ್ಲನೂ ರೆಡಿ ಮಾಡಿ ನೋಡಿ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬರ್ತೀನಿ. ನನ್ನ ಗಾಡಿಲೇ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಬರ್ತೀನಿ. ಅದು ಒಂಥರ ಖುಷಿ. ಮನೆಗೆ ಬಂದಿದ ತಕ್ಷಣ ಪುರ್ಸೊತ್ತು ಸಹ ಇರಲ್ಲ ಕುತ್ಕೊಳ್ಳೋದಿಕ್ಕೆ. ಚಪಾತಿ ಮಾಡಿದರೆ ಚಪಾತಿ ಹೊಸ್ತಿ ಟಿಫನ್ ಮಾಡಬೇಕಾಗುತ್ತೆ, ಮಗನಿಗೆ ಟಿಫನ್ ಮಾಡಿಸ್ಬೇಕು. ಆ್ಯಂಡ್ ಏನಾದ್ರು ದೋಸೆ ಮಾಡಿದ್ರಂತೂ ದೋಸೆ ಹಾಕಬೇಕು, ತಿನ್ನಬೇಕು. ಹತ್ತು ಗಂಟೆ ಮಿನಿಮಮ್ ಹತ್ತು ಗಂಟೆವರೆಗೂ ಟಿಫನ್ನು, ನಾಷ್ಟ, ತಿಂಡಿ ಹಿಂಗೆ ಮುಗ್ದೋಗ್ಬಿಡುತ್ತೆ ನೋಡಿ ತಿನ್ಸೋದು ಮಗನಿಗೆ, ಈ ಥರನೇ ಆಗೋಗುತ್ತೆ. ನೆಕ್ಸ್ಟು ನನ್ನ ಬಗ್ಗೆ ನನಗೆ ಕೇರ್ ಮಾಡ್ಕೊಳ್ಳೋಕ್ಕೆ ಏನಕ್ಕೆ ಟೈಮ್ ಇಲ್ಲ ಅಂತಂದರೆ ಈ ರೀತಿ ಶೆಡ್ಯೂಲ್ ಆಗ್ಬಿಟ್ಟಿರುತ್ತೆ ನನಗೆ. ಆ್ಯಂಡ್ ನಾನು ಈ ಆಯಿಲ್ನ ತುಂಬ ತಿಂಗಳುಗಳಿಂದ ಯೂಸ್ ಮಾಡ್ತಾ ಇದ್ದೀನಿ, ತುಂಬಾ ಯೂಸ್ ಆಗಿದೆ ನನಗೆ ಇದರಿಂದ. ಹೇರ್ ಫಾಲ್, ಡ್ಯಾಂಡ್ರಫ್ ಎಲ್ಲನೂ ಕಂಟ್ರೋಲ್ ಆಗಿದೆ ಆ್ಯಕ್ಚುಲಿ ನನಗೆ.
ನೋಡಿ ಮಳೆ ಬರ್ತಾ ಇದೆ, ಹನಿತಾ ಇದೆ, ಈಗಲೆಲ್ಲ ಓಡಾಡ್ತಾ ಇದೆ.
ಎಳ್ಳಿನ ಗಿಡ ಬೆಳೆಸ್ಬಾರ್ದು ಅಂತ ಹೇಳಿದ್ರಿ, ಕಿತ್ತಾಕ್ಬಿಡಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನೋಡಿ ಹಂಗೆ ಕಿತ್ತಾಕ್ತಾ ಇದೀನಿ. ನಂಗೂ ಗೊತ್ತಿರ್ಲಿಲ್ಲ ಅಲ್ಲ. ಗುಂಡಪ್ಪ, ಸ್ವಲ್ಪ ನೀರು ತ್ಯಾವ ಮಾಡ್ಬಿಟ್ಟು ಕಿತ್ತಾಕ್ಬಿಡ್ತೀನಿ ರೀ ಹಂಗೆ. ಎರಡು ಎರಡು ಕಿತ್ತಿದೆ, ನೀರ್ ಹಾಕ್ಬಿಟ್ಟು ಇದು ಕಿತ್ಬಿಡೋಣ. ನೋಡಿ, ನೀರ್ ಹಾಕಿದ್ರೆ ಬೇಗ ಬರುತ್ತೆ. ಅದು ಆಲ್ರೆಡಿ ಒಣಗೋಗಿದೆ. ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ಎಳ್ಳಿನ ಗಿಡ ಬೆಳೆಸ್ಬಾರ್ದಮ್ಮ ಅಂದ್ಬಿಟ್ಟು. ಸೊ ನನಗೆ ಮರ್ತು ಮರ್ತು ಹೋಗೋದು, ಮಣ್ಣಾಗ್ಬಿಡುತ್ತೆ ಅಂತ ನಾನು ಇದ್ರಲ್ಲಿ ಇಟ್ಟಿದ್ದೀನಿ. ನೋಡಿ, ಇದೊಂದು ತುಂಬಾ ದೊಡ್ಡದು. ಆ ಬಂತು, ಎಸ್ ಬಂತು. ಇವಾಗ ಇದನ್ನ ತಗೊಂಡು ಇಲ್ಲೇ ಹಿಂದೆಗಡೆ ಹಾಕ್ಬಿಡ್ತೀನಿ, ನಮ್ಮ ಮನೆ ಹಿಂದೆ. ಯಾರು ತುಳಿಯಲ್ಲ, ಅದಕ್ಕೆ ಅಲ್ಲಿ ಹಾಕ್ತಾ ಇದ್ದೀನಿ. ಮಳೆ ಬರುತ್ತೆ ಹೋಗುತ್ತೆ, ಹೂ ಬಿಟ್ಟಿದೆ, ಕಿತ್ಕೋಬೇಕು. ಬನ್ನಿ, ನಮ್ಮ ಡೇರೆ ಡೇರೆ ಹೂವದ್ದು ಗಿಡ ತೋರಿಸ್ತೀನಿ ನೋಡಿ, ಎಷ್ಟು ಬಂದಿದೆ. ಇನ್ನೇನ್ ಬರ್ತಾ ಇದೆ. ಫುಲ್ ಸೀಸನ್ ಅಲ್ವಾ ಇವಾಗ, ಚೆನ್ನಾಗ್ ಬರುತ್ತೆ. ನಮ್ಮ ಅಮ್ಮಂಗ್ ಡೇರೆ ಹೂವು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅದಾದ್ಮೇಲೆ ನೋಡಿ ಇಲ್ಲಿ ಒಂದಿದೆ. ಇದೇನು ಅಂತ ಗೊತ್ತಾಗ್ತಾ ಇಲ್ಲ ನನ್ಗೆ, ಇದೇನು ಅಂತ ಗೊತ್ತಾಗ್ತಾ ಇಲ್ಲ ಗಿಡ. ಆಮೇಲೆ ನೋಡಿ ಪಪ್ಪಾಯನೂ ಬರ್ತೈತೆ. ಯಾವಾಗ ಹಾಕಿದ್ರೋ ಏನೋ ನಮ್ಮಮ್ಮ ನೋಡ್ರಿ. ಅದಾದ್ಮೇಲೆ ಬನ್ನಿ ಇನ್ನು ತೋರಿಸ್ತೀನಿ, ಇನ್ನು ತುಂಬಾ ಇದೆ ಡೇರೆದು. ನೋಡಿ ಇಲ್ಲೊಂದೈತೆ, ಇಲ್ಲೊಂದ್ ಬರ್ತೈತೆ. ಆಮೇಲೆ ನೋಡಿ ಇಲ್ಲೆಲ್ಲ ಫುಲ್ಲು ಡೇರೆ ಇದೆ. ಇವಾಗ ಲಕ್ಷ್ಮಿ ಹಬ್ಬ ಮತ್ತೆ ಗಣೇಶ ಹಬ್ಬ ಎಲ್ಲ ಬರುತ್ತಲ್ಲ, ಸೊ ಸೀಸನ್ ಡಿಮ್ಯಾಂಡ್ ಜಾಸ್ತಿ.
ನನ್ನ ಮಗ ಅಂತೂ ಹಂಗೆ ಆಡ್ಕೊಂಡ್ ಆಡ್ಕೊಂಡ್ ಮಲ್ಕೊಂಡೇ ಬಿಡ್ತಾನೆ. ಹನ್ನೊಂದ್ ಹನ್ನೊಂದುವರೆಗೆಲ್ಲ ಮಲ್ಕೋತಾನೆ. ಎರಡ್ ಅವರ್ ಕಮ್ಮಿ ಅವ್ನು ಎದ್ದೋಳಲ್ಲ. ಆ ಗ್ಯಾಪಲ್ಲಿ ನಾನು ಏನಾದ್ರೂ ಕೆಲ್ಸ ಇದ್ರೆ ಮಾಡ್ಕೊಂಡ್ ಬಿಡ್ತೀನಿ, ಎಡಿಟಿಂಗು ವಿಡಿಯೋ ಆ ಥರ ಮಾಡ್ತೀನಿ. ಆ್ಯಂಡ್ ನಮ್ಮಪ್ಪ ಅಂತೂ ಸುಮ್ನೆನೇ ಕುತ್ಕೊಳ್ಳಲ್ಲ, ಏನೋ ಒಂದ್ ಕೆಲ್ಸ ಮಾಡ್ತಾರೆ. ಹುಷಾರಿಲ್ಲ ಅಂದ್ರೂ ಸುಮ್ನೆ ಕುತ್ಕೊಳ್ಳಲ್ಲ, ಅವ್ರಿಗೂ ಬೇಜಾರು, ಇನ್ನೇನ್ ಮಾಡೋದು ಅಂತ ನಾನು ಸುಮ್ನೆ ಇರ್ತೀನಿ. ಆ್ಯಂಡ್ ನಾನು ಸ್ವಲ್ಪ ಮುಖಕ್ಕೆ ಟ್ಯಾನ್ ಆಗಿತ್ತು, ಏನಾದ್ರೂ ಹಾಕೊಳ್ಳೋಣ ಅಂತ ಅನ್ಕೊಂಡೆ. ಮನೇಲೇ ಇತ್ತಲ್ಲ, ಸರಿ ಇನ್ನೇನು ಪಾರ್ಲರ್ಗೆ ಹೋಗೋದು ಅಂತ ಹೇಳ್ಬಿಟ್ಟು ಹಾಕೊಂತಾ ಇದ್ದೆ. ಇದು ತುಂಬಾನೇ ಚೆನ್ನಾಗಿದೆ, ವರ್ಕ್ ಆಗುತ್ತೆ ಆಕ್ಚುಲಿ. ಮುಖಕ್ಕೆ ಮೇಕಪ್ ಹಾಕೊಂಡು ಪೋಸ್ ಕೊಡೋದಕ್ಕಿಂತ ಮನ್ಸು ಒಳಗಡೆಯಿಂದ ಶುದ್ಧವಾಗಿರ್ಬೇಕು ನನ್ನ ಪ್ರಕಾರ. ಮೇಲ್ನೋಟಕ್ಕೆ ಹಂಗೆ ಹಿಂಗೆ ನಾವು ಒಳ್ಳೆಯವರು ಅಂತಲ್ಲ, ಬಟ್ ಒಳಗಡೆಯಿಂದನೂ ಅಷ್ಟೇ ಇರಬೇಕು. ಆ್ಯಂಡ್ ಪಪಾಯ ಯೂಸ್ ಮಾಡುತ್ತೆ ನೋಡಿ, ನಮ್ಮ ಸ್ಕಿನ್ ಗ್ಲೋ ಆಗಿರ್ಬೋದು, ನಮ್ಮ ಒಂದು ಸ್ಕಿನ್ ಚೆನ್ನಾಗಿರ್ಬೇಕು ಅಂತಂದ್ರೆ ಪಪಾಯ ಯೂಸ್ ಮಾಡಿ, ತುಂಬಾನೇ ಯೂಸ್ಫುಲ್ ಆಗುತ್ತೆ. ತುಂಬಾನೇ ಒಂದು ಶುಗರ್ ಪೇಷಂಟ್ಗೂ ಅಷ್ಟೇನೆ ಇದು ಒಳ್ಳೆ ಫ್ರೂಟ್ ಅಂತಾನೆ ಹೇಳ್ಬೋದು.
ಸೊ ಹೆಡ್ ಬಾತ್ ಎಲ್ಲ ಮಾಡಿ ಫೇಸ್ ಎಲ್ಲ ವಾಶ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನನಗೆ ಗೊತ್ತಾಗ್ತಿದೆ ಇಲ್ಲಿ ಸ್ವಲ್ಪ ಗ್ಲೋನೆಸ್ಸು. ಕ್ಯಾಮ್ರಾ ಹೆಂಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಓಕೆ ಇರಲಿ. ಆ್ಯಂಡ್ ಇವಾಗ ನಾನು ಮಗಳನ್ನ ಕರ್ಕೊಂಬರಕ್ಕೆ ಹೋಗ್ತೀನಿ. ಆಲ್ರೆಡಿ ಹನ್ನೆರಡು ಗಂಟೆ ಆಗೋಗಿದೆ. ಸೊ ಹೋಗ್ಬೇಕು, ಗಾಡೀಲಿ ಹೋಗ್ತೀನೋ ಬಸ್ಸಲ್ಲಿ ಹೋಗ್ತೀನೋ ಗೊತ್ತಿಲ್ಲ, ಬಟ್ ಬೇಗ ಹೋಗ್ಬೇಕು. ಓಕೆ ಬನ್ನಿ, ಬಂದು ಅಡುಗೆ ಬೇರೆ ಮಾಡ್ಬೇಕಿನ್ನು ನಾನು.
ಸ್ಕೂಲಿಂದ ಬರಬೇಕಾದ್ರೇ ಯೋಚನೆ ಮಾಡ್ಕೊಂಡ್ಬಂದೆ, ಏನು ಮಾಡೋದು ಇವತ್ತು ಅಂತ. ಸರಿ, ಸಿಂಪಲಾಗಿ ಬೇಗ ಆಗುವಂಥದ್ದೇ ಮಾಡ್ಬಿಡೋಣ. ಹೆಸ್ರು ಕಾಳು ಹೆಂಗೂ ಇದೆ, ನೆನೆ ಹಾಕ್ಬಿಟ್ಟು, ಸಾರಿ ಬೇಯಿಸ್ಬಿಟ್ಟು ಈ ಕೈಗೊಜ್ಜು ಅಂತ ಮಾಡ್ತಾರಲ್ಲ, ಸಪ್ಪೆಸ್ರು ಅಂತ ಹೇಳ್ತೀವಿ ನಮ್ಮ ಕಡೆ, ಅದೇ ಕ್ವಿಕ್ಕಾಗುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡಿದೆ.
ನಡೀರಲ್ಲೇ ಆ ಕಡೆ. ಸೊ ನನ್ ಮಗಳನ್ನ ಸ್ಕೂಲಿಂದ ಕರ್ಕೊಂಡ್ ಬಂದೆ. ಬರೋವಾಗ ಬಂದೆ, ಗಾಡಿ ನಿಲ್ಲಿಸ್ದೆ. ಏನೋ ಅಲ್ಲಿ ಸಜ್ಜೆ ಮೇಲೆ ಬಿದ್ದೈತಲ್ಲ ಇಲ್ಲಿ ಕಲ್ಲತ್ರ ಅಂತ ನೋಡ್ತಾ ಇದ್ದೆ ಬಗ್ಗಿ ಬಗ್ಗಿ. ಏನಪ್ಪಾ ಅಂತಂದ್ರೆ ಅಮಾವಾಸ್ಯೆ ಅಲ್ವಾ, ಯಾರೋ ಕೋಳಿ ಅದು ಇದು ಎಲ್ಲ ತಂದು ಹಾಕ್ಬಿಟ್ಟವ್ರೆ ಅಲ್ಲಿ. ಒಂದ್ ನಿಮಿಷ, ಕುಕ್ಕರ್ ಕೂಗ್ತು. ಯಾ ಕುಕ್ಕರ್ ಕೂಗ್ತು ಅಂತ ನೋಡಕ್ ಬಂದೆ ನಾನು. ಎರಡ್ ಕುಕ್ಕರ್ ಇಟ್ಟಿದೀನಿ ನೋಡಿ. ಆ ಜನಗಳು ಹೆಂಗಿರ್ತಾರೆ ಅಂತಂದ್ರೆ, ತೋರ್ಸ್ತೀನ ಕೋಳಿನ ಹೆಂಗ್ ತಂದ್ ಹಾಕಿದಾರ ಗೊತ್ತಾ ಅಲ್ಲಿ ನಮ್ಮ ಮನೆ ಪಕ್ಕದಲ್ಲೇನೆ. ನಾನ್ ಏನಪ್ಪಾ ಇದು ಏನ್ ಹಿಂಗ್ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು ನಮ್ಮಪ್ಪ ಎಲ್ಲೋ ಹೋಗ್ತಾ ಇದ್ರು. ಅಪ್ಪ ಆ ಕಡೆ ಹೋಗ್ಬೇಡ, ಆ ಕಡೆಯಿಂದ ಹೋಗು ಅಂತ ಹೇಳ್ದೆ ನಮ್ಮಪ್ಪಂಗೆ. ಇನ್ನೊಂದ್ ವಿಸಿಲ್ ಕೂಗ್ತಾ ಐತೆ, ಆಫ್ ಮಾಡ್ಬಿಡ್ತೀನಿ. ತೋರ್ಸ್ತೀನಿ ಬಟ್ ಫುಲ್ಲು ತೋರ್ಸಲ್ಲ, ಅದು ತೋರ್ಸ್ಬೋದ ಹೆಂಗೋ ಗೊತ್ತಿಲ್ಲ ಇದ್ರಲ್ಲಿ. ನೋಡಿ, ಆ ಜಸ್ಟ್ ಹಿಂಗ್ ಹಿಂಗ್ ತೋರ್ಸಿ ಹಿಂಗ್ ಎತ್ಬಿಟ್ಟೆ. ಆ ಕಡೆ ಇಲ್ಲಿ ಕಾಂಪೌಂಡ್ ಅಂತ ಅಂದ್ರೆ ಇಲ್ಲಿ ಪಕ್ಕದಲ್ಲೇ ಹಾಕವ್ರೆ. ದೇವ್ರಾಣೆ ಎಂತೆಂತ ಜನ ಇರ್ತಾರೆ ಅಂತ ಇಮ್ಯಾಜಿನ್ ಮಾಡ್ಕೊಳಕ್ ಆಗಲ್ಲ.
ನೋಡಿದ್ರಲ್ಲ, ನಾನ್ ಫುಲ್ಲು ತೋರ್ಸಿಲ್ಲ, ಅದು ತೋರ್ಸಂಗಿಲ್ಲ ಆ ತರ ಎಲ್ಲ ಪ್ರಾಣಿದು. ಇವತ್ತ ಅಮಾವಾಸ್ಯೆನೋ ನಾಳೆ ಅಮಾವಾಸ್ಯೆನೋ, ಮೋಸ್ಟ್ಲಿ ಇವತ್ತೇ ಅಂತ ಅನ್ಕೊಂತೀನಿ. ಅಲ್ಲ, ಎಲ್ ತಂದ್ ಹಾಕ್ಬೇಕು ಏನು ಎತ್ತ ಅಂತ ಒಂಚೂರು ಗೊತ್ತಾಗಲ್ವಾ ಮನುಷ್ಯರಿಗೆ? ಕರ್ಮ ಬಂತು ನಮ್ಗೆ. ಓನ್ಮಾ ಅದು ಏನಕ್ಕೆ ಇಲ್ಲೇ ಬರ್ತಾರೆ ಹಾಕೋದಿಕ್ಕೆ ಅಂತಂದ್ರೆ, ನಮ್ಮನೆ ಆಪೋಸಿಟ್ ಅನ್ನೇ ಮೂರ್ ದಾರಿ ಸೇರ್ಬೆ ಸೇರುತ್ತೆ ಅಂತಾರಲ್ಲ, ಅದಿದೆ. ಮತ್ತೆ ಇಲ್ಲಿ ಈ ಕಡೆ ಒಂದು ರೋಡ್ ಇದೆ, ಆ ಕಡೆ ಒಂದು ಈ ಕಡೆ ಒಂದು, ಅದಕ್ಕೆ ತಂದ್ ಹಾಕ್ಬಿಡ್ತಾರೆ. ನಾವೇನೋ ಸುಮ್ನೆ ಇರ್ತೀವಿ ಹಾಕ್ದಾಗ, ನಮ್ಮಮ್ಮ ಏನು ಮಾತಾಡ್ತಾ ಇರ್ಲಿಲ್ಲ ಆಯ್ತಾ. ಕೆಲವೊಂದಷ್ಟು ಅಕ್ಕಪಕ್ಕ ಜನಗಳಿದ್ದಾರೆ, ಅವ್ರೇನಾದ್ರು ಹಾಕ್ದವ್ರನ್ನ ಏನಾದ್ರು ನೋಡ್ಬಿಟ್ರು ಅಂತಂದ್ರೆ ಕೆಲವ್ರು ಅಲ್ಲೇ ಬೈದು ಬಿಡ್ತಾರೆ. ನಾವೇನೋ ಸುಮ್ನೆ ಇದೀವಿ, ಇವಾಗ ಯಾರ್ ಹಾಕ್ ಹೋದವ್ರು ಅಂತಾನೆ ಗೊತ್ತಾಗ್ತಾ ಇಲ್ಲ, ಯಾರ್ ಹಾಕ್ ಹೋದವ್ರು ಅಂತಾನೆ ಗೊತ್ತಾಗ್ತಾ ಇಲ್ಲ ನಮ್ಗೇನೋ. ಹಾಕವಾಗ ಏನಾರು ನೋಡ್ಬಿಟ್ರೆ ಏನೋ ಬೈಬೋದು, ನಿಮ್ಗೇನು ಅಷ್ಟು ಗೊತ್ತಾಗಲ್ವಾ ಇಲ್ಲಿ ತಂದ್ ಹಾಕಿದೀರಾ ಅಂತ ಅನ್ಬಿಟ್ಟು. ಅವ್ರ್ ತಂದ್ ಹಾಕವ್ರೆ, ಈ ನಾಯಿಗಳ್ ಏನ್ ಮಾಡ್ಬಿಟ್ಟೈತೆ ಅದಿನ್ನೂ ಗೊತ್ತಲ್ಲ. ಅದಕ್ ಮೊದ್ಲೇ ನಾನ್ ವೆಜ್ ಅಂದ್ರೆ ಇದು ಆ, ನೋಡಕ್ ಆಗ್ತಾ ಇಲ್ಲ ಅದನ್ನ. ಯಾರನ ಈ ಬೆಳಗ್ಗೆ ಹೊತ್ತು ಬರ್ತಾರಲ್ಲ ಕಸ ಎತ್ಕೊಂಡ್ ಹೋಗಕ್ಕೆ, ಅವ್ರಿಗೆ ಹೇಳ್ಬೇಕು. ಅದು ನಾ ಅಪ್ಪಂಗೆ ಹೇಳ್ದೆ ಆಮೇಲೆ, ಅಪ್ಪ ನೀನು ದಯವಿಟ್ಟು ಆ ಕಡೆ ಹೋಗ್ಬೇಡ, ನಮ್ಮ ಅಪ್ಪ ಈ ಗಿಡ ಕ್ಲೀನ್ ಮಾಡೋದು ಆ ಅದೆಲ್ಲ ಹೋಗ್ತಾ ಇರ್ತಾರ ಆ ಕಡೆ, ಆ ಕಡೆ ಹೋಗ್ಬೇಡ, ಆ ಕಡೆಯಿಂದ ಹೋಗ್ಬಿಡಪ್ಪ ಸುಮ್ನೆ ಅಂತ ಅನ್ಬಿಟ್ಟು ಮಕ್ಳನ್ನು ಆ ಸೈಡ್ ಕರ್ಕೊಂಡ್ ಹೋಗಲ್ಲ. ನಾವ್ ನಾವ್ ಯಾರು ಈ ತರ ಎಲ್ಲ ಮಾಡಲ್ಲಪ್ಪ. ಈ ಕೋಳಿದು ಇದೆಲ್ಲ ಏನ್ ನಮ್ಗೆಲ್ಲ ಅಭ್ಯಾಸ ಇಲ್ಲ. ಏನಂದ್ರೆ ಒಂದು ಮಕ್ಳಿಗ್ ದೃಷ್ಟಿ ಆಗುತ್ತೆ ಅನ್ಬಿಟ್ಟು ಮೊಟ್ಟೆ ನೀವು ಉಳ್ಸ್ಬಿಟ್ಟು ಹಾಕ್ಬೋದೇ ಹೊರ್ತು ಆ ಈ ತರ ಎಲ್ಲ ನಾವು ಮಾಡಕ್ ಹೋಗಲ್ಲ ನಿಜಕ್ಕೂನು. ನೋಡಿ, ಮೂರ್ ದಾರಿ, ಒಂದು ಎರಡು ಮೂರು ಇಲ್ಲಿ ಸೇರುತ್ತಾ ತಗೊಂಬಂದ್ ಅಲ್ಲಿ ಮಧ್ಯಕ್ ಹಾಕವ್ರೆ. ನಾವೇನಾರು ಮಕ್ಳಿಗೆ ಉಪ್ಪು ಆ ಹಸಿಮೆಣ್ಸಿನ್ಕಾಯಿ ಸಾಸಿವೆ ಎಲ್ಲ ಹಾಕೊಂಡ್ ನೀವುಳಿಸ್ದಾಗ ನೋಡಿ ಅಲ್ಲಿ ಲೈಟ್ ಕಂಬ ಕಾಣಿಸ್ತೈತಲ್ಲ, ಅಲ್ಲಿ ತಗೊಂಡೋಗ್ ಹಾಕ್ತೀನಿ ನಾನು. ಮೊಟ್ಟೆ ಗಿಟ್ಟೆ ಎಲ್ಲ ನೀವುಳ್ಸ್ ನಾನು ಯಾವತ್ತೂ ಹಾಕಿಲ್ಲ, ನಮ್ಮ ಅಮ್ಮನೂ ಹಾಕ್ತಾ ಇರ್ಲಿಲ್ಲ. ಏನೋ ದೃಷ್ಟಿ ಗಿಷ್ಟಿ ತಟ್ಕೊಂತೀವಿ ಅಷ್ಟೇನೆ. ಆ ಇನ್ನು ನೋಡಿ ಅಲ್ಲಿ ಒಂದ್ ದಾರಿ ಬರುತ್ತೆ, ಅಲ್ಲೂ ತಂದ್ ಮಾಡ್ತಾರೆ. ಏನೇನೋ ಬೆಂಕಿ ಹಚ್ಚೋದು, ಆಳು ಮೂಳು ಏನೇನೋ ಮಾಡ್ತಾ ಇರ್ತಾರೆ. ಬಟ್ ಮಾಡ್ಲಿ, ಜನ ಓಡಾಡ್ದಿರೋ ಜಾಗದಲ್ಲಿ ಮಾಡಿದ್ರೆ ಅದ್ ಒಂಥರ, ಮಕ್ಳು ಮರಿ ಓಡಾಡ್ತಾ ಇರ್ತಾರೆ. ನಿಜ ನನ್ ಕೈಗ್ ಸಿಗ್ಬೇಕು ಅವ್ರು ಯಾರನ್ನ ಹಾಕ್ದವ್ರು, ನಾನ್ ನೋಡ್ಬಿಟ್ಟಿದ್ರೆ ಮಾತ್ರ ಬಿಡ್ತಾ ಇರ್ಲಿಲ್ಲ ನಾನು. ಸಿ ಸಿ ಟಿವಿ ಇದೆ, ಸಿ ಸಿ ಟಿವಿಗಳು ಇದಾವೆ, ತೆಗ್ಸ್ ನೋಡ್ಬಿಟ್ರೆ ಯಾರು ಅಂತ ಗೊತ್ತಾಗ್ಬಿಡುತ್ತೆ. ನೈಟ್ ಟೈಮಲ್ಲಿ ಸಾಕೋಗ್ಬಿಡ್ತಾರೋ ಇಲ್ಲ ಬೆಳಗಿನ ಜಾವ ಹಾಕ್ತಾರೋ ಗೊತ್ತಾಗಲ್ಲ ನೋಡಿ.
ನೋಡಿ ಇವಳಾಟ, ಸ್ಕೂಲಿಂದ ಬಂದವಳೆ ಈ ತರ ಹಿಂಗ್ ಹಾಸ್ಕೊಂಡು ಮಲ್ಕೊಬಿಡೋದು. ಈ ತರ ದೊಡ್ಡ ಕಂಬಳಿ ತಗೊಂಡು ಆ ಜೋರಾಗಿ ಫ್ಯಾನ್ ಹಾಕೊಂಡು ಮಲ್ಕೊಬಿಡೋದು ಅಲ್ಲಮ್ಮ? ಹ್ಮ್ ಪಚಂಬಿಡು, ಹ್ಮ್ ಪಚ್. ನೋಡಿ, ಈ ಸೈಡ್ ಅನ್ನಕ್ಕೆ ಇಟ್ಕೊಂಡಿದ್ದೆ, ಈ ಸೈಡು ಹೆಸರು ಕಾಳು ಇಟ್ಕೊಂಡಿದ್ದೆ. ಒಂದ್ ಐದ್ ನಿಮಿಷ ಪ್ರಿಪೇರ್ ಮಾಡ್ಬಿಡ್ತೀನಿ, ಒನ್ ಟೈಮ್ಗಲ್ವಾ, ಅದಕ್ಕೇನೆ. ಇನ್ನೇನ್ ಮಾಡೋದು ಅಂತಾನೇ ಗೊತ್ತಾಗಲ್ಲ ಸಾಂಬಾರ್ಗಳು.
ಇವತ್ತು ಒಂದು ಅನುಭವದ ಮಾತು ಹೇಳ್ತೀನಿ ಕೇಳಿ. ನಾನು ಲೈಫಲ್ಲಿ ನೋಡಿರೋದು, ಕೇಳಿರೋದು, ಎಕ್ಸ್ಪೀರಿಯನ್ಸ್ ಮಾಡಿರೋದು ಏನಪ್ಪ ಅಂದರೆ, ಜನ ನಮಗೋಸ್ಕರ ಸ್ಯಾಕ್ರಿಫೈಸ್ ಮಾಡ್ಬಿಡ್ತಾರೆ, ಇಲ್ಲ ನಮಗೋಸ್ಕರ ಮಾತಾಡ್ತಾರೆ ಮಟ್ತಾರೆ ಅಂತೆಲ್ಲ ಅನ್ಕೊಳ್ಳೋಕ್ಕೆ ಹೋಗಬೇಡಿ. ಯಾವ ಜನ ಅಂತಂದರೆ ರೋಡಲ್ಲಿ ಹೋಗೋರಲ್ಲ, ನಮ್ಮೋರೇನೆ. ಯಾರ್ಯಾರಿಗೂ ಆಗಲ್ಲ ಅಂತ ನಾನು ಯಾವತ್ತಿಗೂ ಹೇಳ್ತಾನೆ ಇರ್ತೀನಿ. ಬಟ್ ಅದು ನಿಜಕ್ಕೂ ಪ್ರೂವ್ ಆಗೇ ಹೋಯ್ತು. ನಮ್ಮ ಒಂದು ಪರಿಸ್ಥಿತಿನ ಅವರ ಒಂದು ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೊತಾರೆ ಅಂತ ನನಗೆ ಪರ್ಫೆಕ್ಟಾಗಿ ಗೊತ್ತಾಗೋಯ್ತು. ಸಿಚುಯೇಷನ್ಸ್ನ ಅವ್ರಿಗಿಷ್ಟ ಬಂದಂಗೆ ಹೆಂಗೆ ಪ್ಲೇಟ್ನ ತಿರ್ವಾಕೊಂತಾರೆ ಅಂತಲೂ ಗೊತ್ತಾಗೋಯ್ತು. ಒಬ್ರಿಗೋಸ್ಕರ ನೂರು ಜನನ ಕಳ್ಕೊಳ್ಳಲ್ಲ ನಾನು. ನಾನು ಇಷ್ಟು ದಿವಸ ಹಾಗೇನೆ ಅಂದ್ಕೊಂಡಿದ್ದೆ, ಬಟ್ ಬೇಡ, ಇನ್ನು ಮೇಲಾದ್ರೂ ನಾನು ನನಗೋಸ್ಕರ ನನ್ನ ಮಕ್ಳಿಗೋಸ್ಕರ ಅಂತಲೇ ನಾನು ಇರಲೇಬೇಕು, ನನಗೆ ಅನಿವಾರ್ಯ ಅದು. ನಾನು ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೀನಿ ಆಲ್ರೆಡಿ. ಇವಾಗ ಯಾರು ಯಾರಿಗೂ ಸ್ಯಾಕ್ರಿಫೈಸ್ ಮಾಡೋದು ಬೇಕಿಲ್ಲ, ಬೇಡವೂ ಬೇಡ ಬಿಡಿ. ನಮ್ಮ ಹುಚ್ಚು ಭ್ರಮೆ ಅದು, ಯಾರೋ ನಮಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿಬಿಡ್ತಾರೆ ಅಂತ. ಅದೆಲ್ಲ ನಮ್ಮ ಕಲ್ಪನೆ, ಅದೆಲ್ಲ ಸುಮ್ಮನೆ ಭ್ರಮೆಗಳು. ಬೇಡ, ಇನ್ಮೇಲೆ ನಮ್ಮ ಪಾಡಿಗೆ ನಾವಿರೋಣ. ಮತ್ತು ನನ್ನ ನಾನು ಹಾಕ್ತಾ ಇರೋ ಕಂಟೆಂಟ್ಸ್ನ ನಾನು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಆ್ಯಂಡ್ ಹಾಕಿರೋವಂಥ ವೀಡಿಯೋಗಳು ಆಗಿರ್ಬೋದು, ಯಾವುದೇ ಕಾರಣಕ್ಕೂ ನಾನು ಡಿಲೀಟು ಕೂಡ ಮಾಡಲ್ಲ. ಎಲ್ಲನೂ ನನ್ನ ಒಂದು ಜನರಲ್ ನಾಲೆಜ್ ಮೇಲೇ ನಾನು ಹಾಕಿರೋದು. ಯಾವುದೂ ತಪ್ಪಾಗಿ ಅಥವಾ ಮಿಸ್ಗೈಡ್ ಆಗಿ ನಾನು ಯಾವುದೂ ಕೂಡ ಹಾಕಿಲ್ಲ. ಸೊ ಇನ್ನೇನು ಹೇಳೋದು, ಅರ್ಥ ಆಗಿರುತ್ತೆ ಕೆಲವ್ರಿಗೆ, ಅರ್ಥ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಇದಾಗಿತ್ತು ನನ್ನ ದಿನಚರಿ. Thank you so much.